ಮೊದಲನೆಯದು ಆಗಮಾಪಾಯಿನಃ, ಅಂದರೆ ಬಂದು ಹೋಗುವಂಥದ್ದು ಎಂಬ ದೃಷ್ಟಿ. ಎರಡನೇದು ಕರ್ಮ ಸಿದ್ಧಾಂತ, ಅಂದರೆ ನನ್ನ ಬದುಕಿನ ನನ್ನದೇ ಕರ್ಮಗಳು ಪರಿಸ್ಥಿತಿಯ ರೂಪದಲ್ಲಿ ಬಂದು ಒದಗಿದೆ ಅಂತ ನೋಡುವಂಥದ್ದು. ಮೂರನೇದು ಮಹಾತ್ಮರು ಅಂತಹ ಸಂದರ್ಭದಲ್ಲಿ ಹೇಗೆ ನಡೆದಿದ್ದಾರೆ, ತಾಳ್ಮೆಯನ್ನು ಹೇಗೆ ವಹಿಸಿದ್ದಾರೆ ಅದನ್ನು ಗಮನಿಸುವಂಥದ್ದು. ನಾಲ್ಕನೆಯದು ಭಗವಂತನ ಲೀಲೆ ಈ ಸೃಷ್ಟಿ, ಅದರಿಂದ ಏನೂ ತಪ್ಪಿಲ್ಲ, ಎಲ್ಲವೂ ಸರಿ ಇದೆ, ನನ್ನ ಉದ್ಧಾರಕ್ಕೆ ಭಗವಂತ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾನೆ, ಅವನಿಗೆ ಶರಣಾಗುತ್ತೇನೆ. ಕೊನೆಯದಾಗಿ ಐದನೇ ದೃಷ್ಟಿ ಬ್ರಹ್ಮ ಸತ್ಯಂ ಜಗನ್ ಮಿಥ್ಯಾ, ಮಿಥ್ಯಾ ಜಗತ್ತಿಗೆ ಯಾಕೆ ತಲೆ ಕೆಡಿಸ್ಕೊಳ್ಬೇಕು ನಾವು? ಈ ರೀತಿಯಾಗಿ ಪ್ರಾಚೀನರು ಪರಿಹಾರವನ್ನು ಕೊಟ್ಟಿದ್ದಾರೆ. ಸಾಧನೆಯಲ್ಲಿ ಶ್ರೇಷ್ಠವಾದ ಸಾಧನೆ ಯಾವುದು ಅಂದರೆ ಮನಸ್ಸನ್ನು ಪ್ರಶಾಂತವಾಗಿಟ್ಟುಕೊಳ್ಳೋದು. ಅದೇ ಸಾಧಕನ ಲಕ್ಷಣ, ಸಿದ್ಧನ ಲಕ್ಷಣ ಕೂಡ. ಏನೇ ಬರಲಿ ಮನಸ್ಸು ಪ್ರಶಾಂತವಾಗಿರಲಿ. DVಜಿಯವರು ತಮ್ಮ ಕಗ್ಗದಲ್ಲಿ ಬಹಳ ಸುಂದರವಾಗಿ ಹೇಳ್ತಾರೆ, ತಾಳಿ ಮೇಲು ಮೇಲು ನಮ್ಮೆ ಧಾಳಿರ ಭಸದಿನೊಮ್ಮೆ ಹೇಳದನೆ ಕೇಳದನೆ ಬಹನು ವಿಧಿರಾಯ, ಕೀಳ ಮೇಲಾಗಿಪನು ಮೇಲ ಕೀಳಾಗಿಪನು ತಾಳುಮೆಯಿನಿರು ನೀನು ಮಂಕುತಿಮ್ಮ. ಜೀವನದ ಪ್ರವಾಹದಲ್ಲಿ ಬದುಕನ್ನು ನಡೆಸುತ್ತಾ ನಾವು ಹೋಗ್ತಾ ಇರುವಾಗ ಒಮ್ಮೊಮ್ಮೆ ಸಮಸ್ಯೆ ಎಲ್ಲಿಂದಲೋ ಬಂದುಬಿಡ್ತದೆ, ನಮ್ಮ ಕಲ್ಪನೆಗೆ ಎಟಕದ ರೀತಿಯಲ್ಲಿ. ಅದು ಯಾಕೆ ಹೀಗಾಯಿತು, ಯಾವ ಕಾರಣದಿಂದ ಆಯಿತು ಎಂಬ ವಿಮರ್ಶೆಗೂ ಅವಕಾಶ ಕೊಡದೆ ಸಮಸ್ಯೆಗಳು ನಮ್ಮ ಜೀವನದ ಮೇಲೆ ಅಡರಿದಾಗ ಒಂದೇ ಒಂದು ಸೂತ್ರವನ್ನು ಗಟ್ಟಿಯಾಗಿ ನಾವು ಹಿಡಿದುಕೊಳ್ಬೇಕು: ತಾಳ್ಮೆ, ಸಹನೆ. ಗ್ರಹಗತಿಯ ತಿದ್ದುವನೆ ಜೋಯಿಸನು ಜಾತಕದಿ ವಿಹಿತವಾಗಿ ಹುದದರ ಗತಿ ಸೃಷ್ಟಿ ವಿಧಿಯಿಂ, ಸಹಿಸದಲ್ಲದೆ ಆವದಶೆ ಬಂದೊಡಂ ಸಹನೆ ವಜ್ರದ ಕವಚ ಮಂಕುತಿಮ್ಮ. ಗ್ರಹಗತಿಗಳು ನಮ್ಮ ಕರ್ಮ ಫಲವನ್ನು ತೋರಿಸ್ತವೆ. ಆ ಕರ್ಮ ಫಲಗಳು ಬೇಕಾದ ಹಾಗೆ ಜೀವನದಲ್ಲಿ ಬಂದು ಹೋಗ್ತಾ ಇರ್ತವೆ. ಅದನ್ನು ಜ್ಯೋತಿಷಿಗೆ ತಿದ್ದಲಿಕ್ಕಾಗಲ್ಲ. ಏನೋ ಸಣ್ಣ ಪುಟ್ಟ ಪರಿಹಾರವನ್ನು ಹೇಳ್ತಾರೆ, ಆದರೆ ನಿಜವಾದ ಪರಿಹಾರ ಏನು ಅಂದರೆ ಸಹನೆ ವಜ್ರದ ಕವಚ. ಸಹನೆಯನ್ನು ಅಭ್ಯಾಸ ಮಾಡಬೇಕು ನಾವು. ಶಂಕರ ಭಗವತ್ಪಾದರು ತಮ್ಮ ವಿವೇಕ ಚೂಡಾಮಣಿ ಎಂಬ ಅದ್ಭುತ ಗ್ರಂಥದಲ್ಲಿ ಹೇಳ್ತಾರೆ, ಸಹನಂ ಸರ್ವ ದುಃಖಾನಾಂ ಅಪ್ರತೀಕಾರಪೂರ್ವಕಂ ಚಿಂತಾವಿಲಾಪರಹಿತಂ ಸಾತಿತಿಕ್ಷಾ ನಿಗದ್ಯತೆ.
ಸಹನೆಗೆ ತಿತಿಕ್ಷೆ ಎಂಬ ಶಬ್ದವನ್ನು ಬಳಸಿದ್ದಾರೆ ಅವರದ್ರಲ್ಲಿ. ತಿತಿಕ್ಷೆ ಅಂದರೆ ಏನು? ಸರ್ವ ದುಃಖಾನಾಂ ಸಹನಂ, ಎಲ್ಲ ರೀತಿಯ ದುಃಖಗಳನ್ನು, ತೊಂದರೆ ತಾಪತ್ರಯಗಳನ್ನು ಸಹಿಸೋದು. ಹೇಗೆ ಸಹಿಸೋದು? ಅಪ್ರತೀಕಾರ ಪೂರ್ವಕಂ, ಪ್ರತೀಕಾರದ ಮನೋಭಾವ ಇಲ್ದೇನೆ, ಸೇಡು ತೀರಿಸಿಕೊಳ್ಳುವಂತಹ ಒಂದು ದೃಷ್ಟಿ ಇಲ್ದೇನೆ, ಬಂದದ್ದೆಲ್ಲ ಬರಲಿ, ಭಗವಂತನ ಅನುಗ್ರಹ ಇರಲಿ ಎಂಬ ಭಾವನೆಯಿಂದ ಸಹಿಸುವಂಥದ್ದು. ಮತ್ತು ಚಿಂತಾ ವಿಲಾಪರಹಿತಂ, ನನ್ನ ಜೀವನದಲ್ಲಿ ಕಷ್ಟ ಬಂದಿದೆ, ಅದನ್ನು ಇನ್ನೊಬ್ಬರಿಗೆ ಹಂಚಿಕೊಂಡು ಇನ್ನೊಬ್ಬರಿಗೆ ಆ ಸಮಸ್ಯೆಯನ್ನು ಹೇಳಿ ನಾನು ಸಮಾಧಾನ ಪಟ್ಟುಕೊಳ್ಳೋದಲ್ಲ, ಸಮಾಧಾನ ಚಿತ್ತದಿಂದ ನಾನೇ ಅದನ್ನು ಸಹಿಸಿಕೊಂಡು, ಯಾವುದರ ಬಗ್ಗೂ ಕಂಪ್ಲೇಂಟ್ಸ್ ಇಲ್ಲದೆ, ವಿಲಾಪ ಅಂದರೆ ಇನ್ನೊಬ್ಬರ ಮುಂದೆ ತೋಡಿಕೊಳ್ತಕ್ಕಂತಹ ಯಾವ ಒಂದು ಪರಿಹಾರ ಉಪಾಯಗಳನ್ನು ಹುಡುಕದೆ, ನನ್ನ ಪಾಡಿಗೆ ನಾನು ಮೌನವಾಗಿ ಶಾಂತವಾಗಿ ಸ್ವೀಕರಿಸಿದರೆ ಅದಕ್ಕೆ ಹೆಸರು ತಿತಿಕ್ಷೆ, ಸಹನೆ. ಹೇಗೆ ಸ್ವಾಮಿ ಆ ರೀತಿ ಒಂದು ಸಹನೆಯನ್ನು ಪಡೆದುಕೊಳ್ಳೋದು? ಅದಕ್ಕೆ ಶಾಸ್ತ್ರಗಳೇ ಉತ್ತರವನ್ನು ಕೊಡುತ್ತೆ. ಶ್ರೀಮದ್ ಭಗವದ್ಗೀತೆ 2ನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಅರ್ಜುನಿಗೆ ಒಂದು ಸೂತ್ರವನ್ನು ಹೇಳ್ತಾನೆ. ಆಗಮಾಪಾಯಿನೋ ಅನಿತ್ಯಾಹ ತಾನ್ ತಿತಿಕ್ಷಸ್ವ ಭಾರತ ಅಂತ. ಅಂದರೆ ಬಂದು ಹೋಗುವಂಥದ್ದು ಅಂತ. ಯಾವುದೇ ದೊಡ್ಡ ಸಮಸ್ಯೆಯಾದರೂ ಕೂಡ ಶಾಶ್ವತವಾಗಿ ಇರುವಂಥದ್ದಲ್ಲ. ಇವತ್ತು ಬಂದಿದೆ, ನಾಳೆ ಹೊರಟು ಹೋಗ್ತದೆ. ಹೀಗೆ ಎಷ್ಟೋ ಸಮಸ್ಯೆಗಳನ್ನು ನಮ್ಮ ಜೀವನದಲ್ಲಿ ನಾವು ನೋಡಿದ್ದೇವೆ. ಇವತ್ತು ಅದಿಲ್ಲ. ಹಾಗೆ ಇವತ್ತಿನ ಈ ಸಮಸ್ಯೆಯು ನಾಳೆಗೆ ಇರುವುದಿಲ್ಲ. ಈ ದೃಷ್ಟಿಯನ್ನು ನಾವು ಪಡೆದುಕೊಳ್ಳಬೇಕು. ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾಹ. ಇಂದ್ರಿಯ ಮತ್ತು ವಿಷಯ ಸಂಯೋಗದಿಂದ ಈ ಸುಖ ದುಃಖಾದಿಗಳೇನು ಬರ್ತವೋ ಅವು ಆಗಮ ಅಪಾಯಿ, ಬಂದು ಹೋಗುವಂಥದ್ದು. ಆದ್ದರಿಂದ ಸಹಿಸಿಕೋ. ಆದ್ದರಿಂದ ಈ ಕ್ಷಣಿಕತೆಯ ದೃಷ್ಟಿ ಮನಸ್ಸಲ್ಲಿಟ್ಟುಕೊಂಡು ಜೀವನದ ಸಮಸ್ಯೆಗಳನ್ನು ಸಹಿಸಬೇಕು. ಕೊಂಚ ನಾವು ಸಮಾಧಾನ ಮಾಡ್ಕೊಂಡು ಬಿಟ್ರೆ ಆ ಸಮಸ್ಯೆ ದಾಟಿ ಹೋಗುತ್ತೆ. ಅದು ಮೊದಲನೇ ನಿಯಮ. ಇದು ಕೂಡ ದಾಟಿ ಹೋಗುತ್ತೆ. Even this will pass away. ಆಗಮಾಪಾಯಿನಃ ಎಂಬಂತಹ ದೃಷ್ಟಿಯನ್ನ ನಾವು ಇಟ್ಟುಕೊಳ್ಳುವಂಥದ್ದು ಮೊದಲನೆಯದು. ಎರಡನೆಯದು ಕರ್ಮ ಸಿದ್ಧಾಂತ. ನಮ್ಮ ಭಾರತೀಯ ವೈದಿಕ ಸನಾತನ ಸಂಸ್ಕೃತಿ ನಿಂತಿರುವುದೇ ಕರ್ಮ ಸಿದ್ಧಾಂತದ ಆಧಾರದ ಮೇಲೆ. ಇವತ್ತು ನನಗೆ ಕಷ್ಟ ಬರ್ತಾ ಇದೆ, ಸಮಸ್ಯೆ ಬರ್ತಾ ಇದೆ ಅಂದರೆ ಅದಕ್ಕೆ ಬೇರೆ ಯಾರೋ ಕಾರಣರಲ್ಲ, ನನ್ನ ಪೂರ್ವ ಕರ್ಮವೇ ಕಾರಣ ಎಂಬುದನ್ನು ಮನಸ್ಸಿಗೆ ತಂದುಕೊಂಡ್ರೆ ನಮಗೆ ಸಮಾಧಾನ ಆಗ್ತದೆ. ಯಾಕಂದರೆ ಯಾವತ್ತೂ ಮಾಡಿದ ಕರ್ಮವನ್ನು ನಾವು ಅನುಭವಿಸಲೇಬೇಕು. ಬಿತ್ತಿದಂತೆ ಬೆಳೆ ಸುಳ್ಳಲ್ಲ. ನಾವು ಬೀಜವನ್ನು ಹಾಕಿದ್ದೇವೆ, ಬೆಳೆಯನ್ನು ನಾವು ಕೊಯ್ಲೇಬೇಕು. ಇನ್ನು ಮೂರನೆಯ ನಿಯಮ ಸೂತ್ರ ಏನಪ್ಪಾ ಅಂದರೆ, ಮಹಾತ್ಮರ ನಡೆಯನ್ನು ನಾವು ಗಮನಿಸಬೇಕು, ಮಹಾತ್ಮರ ಚರಿತ್ರೆಯನ್ನು ಓದಬೇಕು. ನಮಗೆ ಬಂದ ಕಷ್ಟಗಳು ಯಾವುದೂ ಕೂಡ ಅಷ್ಟು ದೊಡ್ಡದಲ್ಲ, ಕ್ಷುಲ್ಲಕವಾದಂಥವು. ಶ್ರೀರಾಮಚಂದ್ರನ ಚರಿತ್ರೆಯನ್ನೊಮ್ಮೆ ನಾವು ನೋಡಿಬಿಟ್ರೆ 14 ವರ್ಷ ವನವಾಸ ರಾಜಕುವರನಿಗೆ, ಅಂತಹ ಕಠಿಣವಾದ ಪ್ರಸಂಗದಲ್ಲಿಯೂ ಕೂಡ ಶ್ರೀರಾಮಚಂದ್ರನ ಮುಖದ ಮಂದಹಾಸ, ಆ ಪ್ರಶಾಂತತೆ ramayana ಮತ್ತೆ ಮತ್ತೆ ನಮಗೆ ತಿಳಿಸಿಕೊಡುತ್ತೆ. ಶ್ರೀಕೃಷ್ಣ ಪರಮಾತ್ಮನ ಚರಿತ್ರೆಯನ್ನು ತೆಗೆದು ನೋಡಿದರೂ ಕೂಡ ಒಂದೇ ಎರಡೇ ಅವನ ಕಷ್ಟ ಕಾರ್ಪಣ್ಯಗಳು. ಎಂತಹ ಸಂದರ್ಭದಲ್ಲಿಯೂ ಶ್ರೀಕೃಷ್ಣನ ಮುಖದ ಮೇಲಿನ ನಗು ಮಾಸಲಿಲ್ಲ. ಪರಮಹಂಸ ರಾಮಕೃಷ್ಣರಿರಲಿ, ಮಹರ್ಷಿ ರಮಣರಲ್ಲಿ, ಶ್ರೀಧರ ಸ್ವಾಮಿಗಳಿರಲಿ, ಎಲ್ಲ ಸಂತರ ಜೀವನದಲ್ಲಿಯೂ ಕೂಡ ಕಷ್ಟ ನಷ್ಟ ತಾಪತ್ರಯಗಳು ಬರುವಂಥದ್ದೇ. ಅವರು ಅದನ್ನು ಪ್ರಶಾಂತವಾಗಿ ಸ್ವೀಕರಿಸಿದರು. ಅದನ್ನು ನೋಡಿದಾಗ ಗೊತ್ತಾಗುತ್ತೆ ಅದು ಮಹಾತ್ಮರ ನಡೆ. ಮಹಾಜನೋ ಏನ ಗತಸ್ಸ ಪಂಥ, ದೊಡ್ಡವರು ನಡೆದ ನಡೆಯೇ ನಮಗೆ ದಾರಿದೀಪ. ಇದು ಮೂರನೇ ಸೂತ್ರ, ಹಿರಿಯರ ನಡೆಯಿಂದ ನಾವು ಪಾಠ ಕಲಿಯುವಂಥದ್ದು. ನಾಲ್ಕನೆಯದು, ಇದು ಬಹಳ ಮುಖ್ಯವಾದದ್ದು. ಈ ಜಗತ್ತೆಲ್ಲವೂ ಈಶ್ವರನ ಲೀಲೆ. ಶಾಸ್ತ್ರಗಳು ಮತ್ತೆ ಮತ್ತೆ ಹೇಳುತ್ತೆ, ಈಶಾವಾಸ್ಯಮಿದಂ ಸರ್ವಂ ವಾಸುದೇವ ಸರ್ವಮಿತಿ. ಪ್ರತಿಯೊಂದು ಭಗವಂತನ ನೃತ್ಯ ಇದು. ನೃತ್ಯವೋ ಬ್ರಹ್ಮನಟ ರಾಜನದು ಜಗವೆಲ್ಲ, ಪ್ರತ್ಯೇಕ ಜೀವದಶೆಯವನಂಗ ಭಂಗಿ. ಜಗತ್ತೆಲ್ಲ ಭಗವಂತನ ಲೀಲೆ ಆದಮೇಲೆ ತಪ್ಪಿಗೆ ಅವಕಾಶ ಇಲ್ಲ. ಭಗವಂತ ತನ್ನ ಮಕ್ಕಳಿಗೆ, ಅವನದೇ ಸ್ವರೂಪವಾದ ನಮಗೆ ಹಿಂಸೆ ಕೊಡ್ತಾನೆ ಇಲ್ಲ, ಅಲ್ಲೇನೋ ಒಂದು ಪಾಠವನ್ನು ಇಟ್ಟಿದ್ದಾನೆ. ಆದ್ದರಿಂದ ನನ್ನ ಬದುಕಿನ ಎಲ್ಲ ಸಮಸ್ಯೆಗಳಲ್ಲೂ ಒಂದು ತಿಳುವಳಿಕೆ ಇದೆ, ಒಂದು ಪಾಠ ಇದೆ. ನಾನು ಬೆಳೆಯುವುದಕ್ಕೆ ಭಗವಂತ ಒಂದು ಆಸ್ಪದವನ್ನು ಕೊಟ್ಟಿದ್ದಾನೆ. ವ್ಯರ್ಥವೀ ಜೀವನದ ಬಡಿದಾಟವೆನ್ನದಿರು, ಅರ್ಥಬಹುದದು ನಿನಗೆ ಪೂರ್ಣ ದರ್ಶನದಿಂ. ಎಷ್ಟು ಚಂದ ಹೇಳ್ತಾರೆ ನೋಡಿ. ವ್ಯರ್ಥವೀ ಜೀವನದ ಬಡಿದಾಟ ಎನ್ನದಿರು, ಜೀವನದ ಬಡಿದಾಟ ವ್ಯರ್ಥ ಅಂತ ಹೇಳಬೇಡಪ್ಪ, ಪೂರ್ಣ ದರ್ಶನವಾದಾಗ ನಿನಗೆ ಅರ್ಥವಾಗುತ್ತದೆ. ನರ್ತಿಪನು ಜಡಜೀವ ರೂಪಗಳಲ್ಲಿ ಬ್ರಹ್ಮ. ಜಗತ್ತೆಲ್ಲವೂ ಭಗವಂತನ ಲೀಲೆ ಎಂಬುದಾಗಿ ನಾವು ಮನಸ್ಸಲ್ಲಿ ತಂದುಕೊಂಡು ಬಿಟ್ಟರೆ ಏನಾಗುತ್ತೋ ಒಳ್ಳೆಯದಕ್ಕೆ ಆಗ್ತಾ ಇದೆ, ಆಗುವುದೆಲ್ಲ ಒಳ್ಳೆಯದಕ್ಕೆ.
ಕಷ್ಟ, ದುಃಖ, ದುಮ್ಮಾನ, ತಾಪತ್ರಯಗಳೆಲ್ಲ ನನ್ನ ಪಾಪಕ್ಷಯವನ್ನು ಮಾಡೋದಕ್ಕಿರತಕ್ಕಂಥ ಒಂದು ವ್ಯವಸ್ಥೆ. ಯಾರೋ ನಮಗೆ ಅವಮಾನ ಮಾಡಿದರು, ಆ ಅವಮಾನದ ಮುಖಾಂತರ ನಮ್ಮ ಪಾಪಕ್ಷಾಲನೆಯಾಯಿತು. ಈ ರೀತಿಯಾಗಿ ಭಗವಂತ ನಮ್ಮ ಬೆಳೆಯುವುದಕ್ಕೆ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾನೆ. ಶಾಲೆಯಲ್ಲಿ ಮೊದಲು ಪಾಠ ಅಂತೆ, ನಂತರ ಪರೀಕ್ಷೆಯಂತೆ. ಜೀವನದಲ್ಲಿ ಮೊದಲು ಪರೀಕ್ಷೆ, ನಂತರ ಪಾಠ ಅಂತೆ. ಈ ಜೀವನ ಅನ್ನೋ ಪರೀಕ್ಷೆಯಲ್ಲಿ ನಾವು ಪಾಸಾಗಬೇಕು. ಸಮಾಧಾನ, ತಾಳ್ಮೆ, ಸಹನೆಯನ್ನು ನಾವು ಮನಸ್ಸಿಗೆ ತಂದುಕೊಂಡು ನಮ್ಮ ಪಾಪವನ್ನು ಕಳ್ಕೊಳ್ಬೇಕು, ಹೊಸ ಪಾಠವನ್ನು ಕಲಿಬೇಕು. ಈ ದೃಷ್ಟಿಕೋನ ಎಲ್ಲವೂ ಈಶ್ವರನ ಲೀಲೆ. ಕೊನೆಯದಾಗಿ ಐದನೆಯ ದೃಷ್ಟಿಕೋನ ಏನಪ್ಪಾ ಅಂದರೆ ಜಗನ್ಮಿಥ್ಯಾತ್ವ ದೃಷ್ಟಿ, ಜ್ಞಾನಿಯ ದೃಷ್ಟಿ. ಜ್ಞಾನಿಗೆ ಜಗತ್ತು ಒಂದು ಕನಸಿದ್ದ ಹಾಗೆ, ಯಾವುದಕ್ಕೂ ಸತ್ಯತ್ವವನ್ನು ಕೊಡೋದಿಲ್ಲ ನಾನು. ತನ್ನ ಮನದಾಟಗಳ ತಾನೇ ನೋಡು ತನಗುವ, ತನ್ನೊಳಗೆ ತಾನಿರ್ವರಾದ ಒಲು ಬಾಳ್ವ. ಈ ಜಗತ್ತನ್ನ ಮಿಥ್ಯಾದೃಷ್ಟಿಯಿಂದ ನೋಡುವಂತಹ ಜ್ಞಾನಿಗೆ ಸಮಸ್ಯೆಗಳು ಸಮಸ್ಯೆ ಆಗಿರುವುದಿಲ್ಲ. It is an incident, ಒಂದು ಘಟನೆ ಅಷ್ಟೇ. ನಾವು ಯಾವ ದೃಷ್ಟಿಯಿಂದ ನೋಡ್ತೇವೋ ಅದು ಏನು ಪ್ರತಿಕೂಲವೋ ಅನುಕೂಲವೋ ನಮ್ಮ ದೃಷ್ಟಿಯನ್ನು ಆಶ್ರಯಿಸಿಕೊಂಡಿದೆ. ಘಟನೆಯನ್ನು ಘಟನೆಯನ್ನೇ ನೋಡಿಬಿಟ್ರೆ ನಾವು ತಲೆ ಕೆಡಿಸಿಕೊಳ್ಳುವಂಥದ್ದು ಏನೂ ಇಲ್ಲ. It's a part of our life. ಸಮುದ್ರ ಅಂದಮೇಲೆ ತೆರೆ ಇರುವಂಥದ್ದೇ, ಹಗಲಿದ್ದ ಮೇಲೆ ರಾತ್ರಿ ಇರುವಂಥದ್ದೇ, ಎತ್ತರ ಇದ್ದ ಮೇಲೆ ತಗ್ಗಿರುವಂಥದ್ದೇ. ಏರು ತಗ್ಗು, ಲಾಭ ನಷ್ಟ, ಜಯ ಅಪಜಯ, it is a part of our life. ಬದುಕಿನ ಬೇರೆ ಬೇರೆ ಘಟನೆಗಳು ನನ್ನ ಜೀವನದಲ್ಲಿ ಘಟಿಸ್ತಾ ಇವೆ, ನಾನು ಅದಕ್ಕಿಂತ ಬೇರೆಯಾದವನು, ಸಾಕ್ಷಿ ಬ್ರಹ್ಮನಿದ್ದೇನೆ ಎಂಬ ಭಾವದಲ್ಲಿ ಆ ಮನೋವೃತ್ತಿಗಳನ್ನು ದೃಶ್ಯವಾಗಿ ನೋಡ್ತಾ ಇದ್ಬಿಟ್ರೆ, ಸಿನಿಮಾ ಪರದೆಯಲ್ಲಿ ಮೇಲೆ ನಡೆಯುವಂತಹ ದೃಶ್ಯಗಳೆಲ್ಲವೂ ಬಂದು ಹೋಗತಕ್ಕಂತಹ ದೃಶ್ಯಗಳಷ್ಟೇ ಹೊರತು ಸತ್ಯವಲ್ಲ. ಈ ರೀತಿಯಾಗಿ ಅವನು ನೋಡ್ತಾನೋ ಅವನ ಮನಸ್ಸು ಕ್ಷೋಭೆಗೆ ಒಳಗಾಗುವುದಿಲ್ಲ. ಜಗನ್ಮಿಥ್ಯಾತ್ವ ದೃಷ್ಟಿ. ಈ ಐದು ದೃಷ್ಟಿಗಳನ್ನು ಅಭ್ಯಾಸ ಮಾಡಿದರೆ ಜೀವನದ ಎಂಥ ಸಂದರ್ಭದಲ್ಲೂ ಕೂಡ ಸಮಾಧಾನವನ್ನು ನಾವು ಪಡೀಲಿಕ್ಕೆ ಸಾಧ್ಯ.